ನಿಮ್ಮ ಚಂದು, ಹೇಗಿದ್ದೀರಾ? ನನ್ನ ಎಲ್ಲ ಸ್ನೇಹಿತರು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊತಾ ಇದ್ದೀನಿ. ಹಾಗೆ ಕೂಡ ನಾನು ತುಂಬ ಚೆನ್ನಾಗಿದ್ದೀನಿ. ಹಾಗೆಯೇ ಹಬ್ಬ ಕೂಡ ಎಲ್ಲ ಮುಗೀತು, ಹಬ್ಬದ ಕೆಲಸ ಕೂಡ ಎಲ್ಲ ಆಯಿತು. ಯಾವ ವೀಡಿಯೋನೂ ಅಪ್ಲೋಡ್ ಮಾಡೋದಕ್ಕೂ ಆಗಲಿಲ್ಲ, ವೀಡಿಯೋ ಮಾಡ್ಕೊಳೋದಕ್ಕೂ ಆಗಿಲ್ಲ. ಹಾಗಾಗಿ 2 ದಿವಸ ಹಬ್ಬದ ಕೆಲಸ, ಹಬ್ಬ ಮತ್ತು ಹಬ್ಬದ ಕೆಲಸಗಳು ಎಲ್ಲ ಮುಗಿದ್ವು, ಕ್ಲೀನಿಂಗ್ ಎಲ್ಲ ಆಗಿ. ಹಾಗೆಯೇ ಒಂದು ದಿವಸ ರೆಸ್ಟ್ ಮಾಡಿದೆ. ಹಾಗೆಯೇ ಸ್ವಲ್ಪ ಮೀಶೋದಲ್ಲಿ ಏನೋ ತೊಗೊಳ್ಬೇಕಾಗಿತ್ತು, ಏನು ತೊಗೊಂಡಿದ್ದೆ ಅಂತ ತೋರಿಸ್ತೀನಿ. ಹಾಗೆಯೇ ನಾನು ಬಳೆಗಳಂತೂ ಎಲ್ಲಾರ ಇಡಲಿ, ಇಲ್ಲಾಂದರೆ ಒಡೆದೋಗೋದು, ಅಲ್ಲಿ ಇಲ್ಲಿ ಎತ್ತಿಡೋದು, ಬರೀ ಇದೇ ಆಯಿತು ತುಂಬಿಕ್ಕೆ. ಹಾಗಾಗಿ ಬಳೆಗಳು ಇಟ್ಕೊಳೋದಕ್ಕೆ ಅಂತೇಳಿ ಮೀಶೋದಲ್ಲಿ ಇದೊಂದು ತೊಗೊಂಡಿದ್ದೆ. ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಇದೆ ಬಳೆಗಳು. ಇನ್ನು ಎಲ್ಲಿಟ್ರೂ ಕೂಡ ಬಳೆ ಒಡೆದೋಗೋದು ಇಲ್ಲ, ಹಾಗೆಯೇ ನೀಟಾಗೂ ಇರುತ್ತೆ. ಹಾಗಾಗಿ ಮೀಶೋದಲ್ಲಿ ತಗೊಂಡೆ ಇದನ್ನು. ಹಾಗೆ ಮನೆಗೂ ಸ್ವಲ್ಪ ಅಡುಗೆ ಮನೆ ಐಟಮ್ಸ್ ಬೇಕಾಗಿತ್ತು. ಏನು ಕಾಸ್ಟ್ಲಿದೇನಲ್ಲ, ಏನು ಅಂತ ತೋರಿಸ್ತೀನಿ.
ಇನ್ನೊಂದು ಐಟಮ್ ತೊಗೊಂಡಿದ್ದು ಏನು ಗೊತ್ತಾ? ಇದೇನೆ. ಇದು ಕೂಡ ತುಂಬ ಚೆನ್ನಾಗಿದೆ, ಮನಿ ಸೇವಿಂಗ್ ಬಾಕ್ಸು. ಮಗಳಿಗೆ ನಾನು ಪರ್ಚೇಸ್ ಮಾಡಿ ಕೊಟ್ಟಿದ್ದೀನಿ. ದುಡ್ಡಿದ್ರೆ ಕೈನಲ್ಲಿ ಅಲ್ಲಿ ಇಲ್ಲಿ ಖರ್ಚು ಮಾಡಿಬಿಡ್ತಾಳೆ. ಹಾಗಾಗಿ ಮಗಳು ಇದರಲ್ಲಿ ಇಟ್ಕೊಳ್ಳಿ ದುಡ್ಡು ಅಂತ ಕೊಡಿಸಿದ್ದೀನಿ. ಆಲ್ರೆಡಿ ಇದರಲ್ಲಿ ನೋಡಿ ಹಾಕಿದ್ದಾಳೆ ಇದರಲ್ಲಿ ದುಡ್ಡನ್ನು. ಅದಕ್ಕೆ ನಾನು ಕೊಡಿಸಿದ್ದು. ಹಬ್ಬದ್ದೆಲ್ಲ ವೀಡಿಯೋ ಮಾಡ್ಕೊಳೋದಕ್ಕಾಗಲಿಲ್ಲ ಜಾಸ್ತಿನ, ಎಲ್ಲೋ ಸ್ವಲ್ಪ ವೀಡಿಯೋ ಇದೆ, ಅದನ್ನೇ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಸಪೋರ್ಟ್ ಮಾಡ್ತಾಯಿರಿ ಹೀಗೇನೆ.
ಹಾಗೆ ಮಾರ್ನಿಂಗ್ ಅವತ್ತು 5 ಓ ಕ್ಲಾಕ್ಗೆ ಎದ್ದೆ. ಎದ್ದು ಅವತ್ತಂತೂ ರಾತ್ರಿ ಫುಲ್ ಮಳೆ ಬರ್ತಿತ್ತು. ಬಾಗಿಲಿಗೆ ರಂಗೋಲಿ ಕೂಡ ಏನೂ ಹಾಕಿರಲಿಲ್ಲ. ರಂಗೋಲಿ ಹಾಕಿ ಪೂಜೆಗೂ ಎಲ್ಲ ರೆಡಿ ಮಾಡಿಕೊಂಡು ಪೂಜೆನೂ ಕೂಡ ಮುಗಿಸ್ದೆ. ರಾತ್ರಿಯೇ ನಾನು ಅಡುಗೆ ಮನೆ ಮತ್ತು ಹಾಲು ಎಲ್ಲ ಕ್ಲೀನ್ ಮಾಡಿದ್ದೆ, ಬೆಳಗ್ಗೆ ಎದ್ದು ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಪೂಜೆನೂ ಕೂಡ ಮುಗಿಸ್ದೆ. 6:30, 6:45 ಅಷ್ಟೊತ್ತಿಗೆ ಪೂಜೆ ಎಲ್ಲ ಆಗಿತ್ತು. ಹಾಗೆ ತಿಂಡಿ ಮಾಡೋಣ ಅಂತ ಹೇಳಿ ಹೋದೆ. ರಾತ್ರಿ ಸ್ವಲ್ಪ ಹಾಗೆ ರಾತ್ರಿ ಪುಳಿಯೋಗರೆ ಗೊಜ್ಜನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡೆ, ಮಾರ್ನಿಂಗು ಲೇಟ್ ಆದರೆ ತಿಂಡಿ ಮಾಡೋದಕ್ಕೆ ಅಂತ ಹೇಳಿ. ಬೇಗ ಪೂಜೆ ಎಲ್ಲ ಮುಗಿಸಿ ಅಡುಗೆ ಮನೆಗೆ ಬಂದು ತಿಂಡಿ ಕೂಡ ಮಾಡಿ ಅಡುಗೆನೂ ಕೂಡ ಮುಗಿಸ್ಕೊಂಡು ಇನ್ನು ಮಟನ್ ಸಾಂಬಾರಿಗೆ ಮತ್ತು ಫ್ರೈ ಮತ್ತು ಪಲ್ಯ ಮಾಡಬೇಕು. ಹಾಗಾಗಿ ಅದಕ್ಕೆಲ್ಲ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ರುಬ್ಬಿಟ್ಕೊಳ್ಬೇಕಾದ್ರೇ ಚಿಕನ್ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಚಿಕನ್ ಸಾಂಬಾರನ್ನು ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ನಾವು ಹಬ್ಬದಲ್ಲಿ ಹಾಲಲ್ಲಿ ಎಲ್ಲ ಊಟಕ್ಕಿಡೋದಕ್ಕೆ ಜಾಗ ಸಾಕಾಗೋದಿಲ್ಲ ಅಂತ ಹೇಳಿ ಟೆರೆಸ್ ಮೇಲೇ ಹಬ್ಬಕ್ಕೆಲ್ಲ ಅಡುಗೆ ಮಾಡೋದು ಅಲ್ಲೇ, ಊಟಕ್ಕಿಡೋದು ಅಲ್ಲೇ. ಹಾಗಾಗಿ ಎಲ್ಲ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಬೇಗ ಬೇಗ ಕೆಳಗಡೆನೇ ಅಡುಗೆ ಮನೆಯಲ್ಲೇ ಚಿಕನ್ ಸಾಂಬಾರು ಮಾಡಿಟ್ಕೊಂಡು ಸ್ವಲ್ಪ ತಲೆ ಕಾಲಿತ್ತು, ಅದನ್ನು ಕೂಡ ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋಣ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಅಮ್ಮ ಮತ್ತು ನಮ್ಮ ಗೀತಕ್ಕ ಅವರು ಕೂಡ ಬಂದರು. ಹಾಗೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವು. ಒಂದೆರಡು ದಿವಸ ಮುಂಚೆಯೇ ಸ್ವಲ್ಪ ಸ್ವಲ್ಪ ಅಡುಗೆ ಸಾಮಾನು ಪಾತ್ರೆಗಳನ್ನೂ ಎಲ್ಲ ಇಟ್ಕೊಂಡಿದ್ದೆ ಟೆರೇಸ್ ಮೇಲೆ. ಬಂದಮೇಲೆ ಅಡುಗೆ ಕೂಡ ಎಲ್ಲ ಎಲ್ಲರೂ ಸೇರ್ಕೊಂಡು ಬೇಗ ಮಾಡಿದ್ವು. ಒಂದು 50-60 ಜನಕ್ಕೆ ಅಡುಗೆ ಮಾಡಿದ್ವು ಅನಿಸುತ್ತೆ. ಬೇಗ ಮಾಡಿದ್ರೆ.
ಹಾಗೆ ಇವಾಗ ಮಳೆಗಾಲ ಕೂಡ ಇರೋದರಿಂದ ಬೇಗ ಅಡುಗೆ ಕೂಡ ಮಾಡಿದ್ರೆ ಬೇಗ ಬಂದಂಥ ನೆಂಟರುಗಳೆಲ್ಲ ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿ ಬೇಗ ಬೇಗ ಅಡುಗೆ ಕೂಡ ಮುಗಿಸ್ದ್ವು. ಹಾಗೇ ಇವಾಗ ಆರ್ಕೆಸ್ಟ್ರಾ ಫಂಕ್ಷನ್ ಕೂಡ ಇತ್ತು. ಫಂಕ್ಷನಲ್ಲಿ ನಮ್ಮ ಮನೆಯವರು, ಅಂದರೆ ನಮ್ಮ ಹಸ್ಬೆಂಡ್ ಅವರು, ಅವರೇ ಆ್ಯಂಕರಿಂಗ್ ಮಾಡಿದ್ದು ಫಂಕ್ಷನ್ನಲ್ಲಿ. ಹಾಗೆ ನಾನು ಕೂಡ ಏನು ಹೋಗೋದಕ್ಕಾಗಲಿಲ್ಲ, ಮನೆ ಹತ್ರ ಊಟಕ್ಕೆಲ್ಲ ಇಡೋದಿತ್ತಲ್ಲ, ಹಾಗಾಗಿ ಹೋಗಿರಲಿಲ್ಲ. ನಮ್ಮ ಟೆರೆಸ್ ಮೇಲೇ ನಿಂತ್ಕೊಂಡು ಕೂತ್ಕೊಂಡು ನೋಡ್ತಾಯಿದ್ವು. ಟೆರೆಸ್ ಮೇಲೇ ಎಲ್ಲ ಕಾಣಿಸ್ತಾ ಇತ್ತು ಆರ್ಕೆಸ್ಟ್ರಾದ ಡ್ಯಾನ್ಸ್ ಮಾಡೋದು ಎಲ್ಲ. ಹಾಗಾಗಿ ನಾನು ಹೋಗಲಿಲ್ಲ, ಮನೆ ಹತ್ರನೇ ಕೂತ್ಕೊಂಡು ನೋಡಿದ್ವು.
ಹಾಗೆ ತಿಂಡಿ ಚಪಾತಿ ಮಾಡಿದ್ದೆ. ಚಪಾತಿಗೆ ಕಾಂಬಿನೇಷನಾಗಿ ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ. ಪಲ್ಯನೂ ಕೂಡ ಖಾಲಿ ಆಗಿತ್ತು. ಹಾಗೆ ಮತ್ತು ಎರಡು ಚಪಾತಿ ಮಾತ್ರ ಉಳ್ಕೊಂಡಿತ್ತು. ಮಧ್ಯಾಹ್ನ ಯಾಕೋ ಬೋರ್ ಅನ್ನಿಸ್ತಿತ್ತು ಬರೀ ಚಪಾತಿ. ಹಾಗಾಗಿ ಈ ಥರ ಮಾಡ್ಕೊಳ್ಳೋಣ ಅಂತೇಳಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಚಪಾತಿನ ರೋಲ್ ಮಾಡಿ ಸಣ್ಣದಾಗಿ ಉದ್ದುದ್ದವಾಗಿ ಬರೋ ಥರ ಕಟ್ ಮಾಡ್ಕೊಂಡಿದ್ದೀನಿ. ರೋಲ್ ಮಾಡಿಕೊಂಡು ಈ ಥರ ಮಾಡಿದ್ರೆ ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ, ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಹಾಗಾಗಿ ನಾನು ಇದಕ್ಕೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆಯೂ ಕೂಡ ಬಿಸಿಯಾಗಿತ್ತು. ಹಾಗಾಗಿ ಸಾಸಿವೆ ಹಾಕಿ ನೋಡಿ, ಇದಕ್ಕೆ ನಾನು ಸಣ್ಣದಾಗಿ ಹಚ್ಕೊಂಡಿರೋವಂಥ ಶುಂಠಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿನ ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೈ ಕೂಡ ಆಗಿದೆ. ಇದಕ್ಕೆ ನಾನು ಒಂದು ಈರುಳ್ಳಿನ ಉದ್ದುದ್ದವಾಗಿ ಕಟ್ ಮಾಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಬೇಕಾದರೆ ಇದಕ್ಕೆ ತರಕಾರಿ, ಕ್ಯಾರೆಟು ಮತ್ತು ಹುರುಳಿಕಾಯಿ ಹಾಗೆ ಎಲೆಕೋಸನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನು ತರಕಾರಿ ಹಾಕ್ಕೊಳ್ತಾ ಇಲ್ಲ, ಮೊಟ್ಟೆ ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ತರಕಾರಿ ಹಾಕ್ಕೊಂಡಿಲ್ಲ ನಾನು. ಹಾಗೆ ಇದನ್ನು ಈರುಳ್ಳಿ ಕೂಡ ಇವಾಗ ಫ್ರೈ ಆಗಿದೆ. ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ಟೊಮೊಟೊನೂ ಕೂಡ ಫ್ರೈ ಆಗಲಿ ಇವಾಗ ಇದು. ಹಾಗೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ಪುದೀನನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಫ್ರೈ ಮಾಡೋದಕ್ಕೆ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಆ್ಯಡ್ ಮಾಡೋದ್ರಿಂದ ಉಪ್ಪನ್ನು ಟೊಮೊಟೊ ಕೂಡ ಬೇಗ ಬೇಯುತ್ತೆ, ಹಾಗಾಗಿ ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ಇವಾಗ ಟೊಮೊಟೊ ಕೂಡ ಫ್ರೈ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ನಾನು ಧನಿಯಾ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಒಂದು ಸ್ಪೂನಷ್ಟು ಧನಿಯಾ ಪೌಡರು. ಹಾಗೆ ನಾವು ಇದಕ್ಕೆ ಹಸಿರು ಮೆಣಸಿನ್ಕಾಯಿನೂ ಕೂಡ ಯೂಸ್ ಮಾಡಿದ್ವಲ್ಲ, ಟೇಸ್ಟಿಗೆ ಒಂದು ಸ್ವಲ್ಪ ಆಚ್ ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಗರಂ ಮಸಾಲನೂ ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಹಾಗೆ ಮಸಾಲೆ ಎಲ್ಲ ಹಾಕ್ಕೊಂಡಿದ್ವಲ್ಲ, ಅದು ಫ್ರೈ ಆಗಿದೆ. ನಾನು ಈಗ ಇದಕ್ಕೆ 2 ಮೊಟ್ಟೆನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಮೊಟ್ಟೆನ ಇದರಲ್ಲೂ ಕೂಡ ಸ್ವಲ್ಪ ಫ್ರೈ ಆಗಲಿ, ಮಸಾಲೆ ಎಲ್ಲ ಹಾಕಿದ್ದೀವಲ್ಲ. ಒಂದು ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಮೊಟ್ಟೆ ಅನ್ನೋದು ಕಾಣ್ತಾನೆ ಇಲ್ಲ, ಮೊಟ್ಟೆ ಹಾಕಿದ್ದೀವಿ ಅನ್ನೋ ಥರ ಅಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದರಲ್ಲಿ ನಾವು ಇದಕ್ಕೆ ಈಗ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ವಲ್ಲ ಚಪಾತಿನ, ಅದನ್ನು ಸೇರಿಸೋಣ ಇದಕ್ಕೆ. ಹಾಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಸಾಲೆ ಎಲ್ಲ ಹಾಕಿದ್ವಲ್ಲ, ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಬ್ರೇಕ್ಫಾಸ್ಟ್ ರೆಸಿಪಿಯಾಗೂ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ನೋಡಿ ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಇದಕ್ಕೆ ಇವಾಗ ನಾನು ನಿಂಬೆ ಹಣ್ಣಿನ ಜ್ಯೂಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಬೇಕಾದರೆ ಸೋಯಾ ಸಾಸ್ನು ಕೂಡ ಆ್ಯಡ್ ಮಾಡ್ಕೊಬೋದು. ನೋಡಿ ಇವಾಗ ರೆಡಿಯಾಗಿದೆ ಬ್ರೇಕ್ಫಾಸ್ಟ್.
ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡ್ತಾ ಇರೋವಂಥ ನನ್ನ ಎಲ್ಲ ಸ್ನೇಹಿತರಿಗೂ ಕೂಡ ನನ್ನ ಧನ್ಯವಾದಗಳು. ಹಾಗೆ ಹೀಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕು ಕಾಮೆಂಟು ಮಾಡಿ. Thank you for watching. Bye, take care.